ವ್ಯಾಸಪೂರ್ಣಿಮೆ ಪ್ರಯುಕ್ತೇನ ಶ್ರೀ ವ್ರತವರ್ಷ ಕರ್ತವ್ಯೇ ತತ್ವರ್ಷೇಣ ತ್ರಯೋದಶಾವರ್ತಿ ವರ್ಷೇಣ ಶ್ರೀ ನಿರ್ಮಂತ್ರಃ ಶ್ರೀ ಜಗನ್ಮಾತೃಕಃ ಶ್ರೀ.
ಸ ನಿ ಪ ಸ ನಿ ಪ ಮ ಗ ನಿ ಪ ಮ ನಿ ಪ ಮ ಗ ರಿ ಸ ರಿ ಗ ರಿ ಗ ಮ ಗ ಮ ಪ ನಿ ಪ.
करवीरसुमार्चितगात्रलते वरवीररसान्वितगानयुते परशुम्भ निशुम्भ विभेदकृते परिपालय मां जमदग्निरते।
ಎಲ್ಲವ್ವ ನಿನ್ನ ಪಾದ ತುಧೋ ಮಂಗಳವಾದ ಮಾಯ್ ಕಾತಿವುಧೋ ಸವದತ್ತಿಯ ಸತ್ಯವ್ವವುಧೋ ಪರಶುರಾಮನ ಮಾತೆವುಧೋ.
ಎಷ್ಟು ರೀತಿಯಲ್ಲಿ ಕರೆಯುವರಮ್ಮ, ಎನಿತು ರೀತಿಯಲ್ಲಿ ಭಜಿಸುವರಮ್ಮ. ಎಷ್ಟು ರೀತಿಯಲ್ಲಿ ಕರೆಯುವರಮ್ಮ, ಎನಿತು ರೀತಿಯಲ್ಲಿ ಭಜಿಸುವರಮ್ಮ. ಎಲ್ಲವ್ವ ತಾಯಿ ಎಲ್ಲರ ಸಲಹು ಮಮತೆಯ ಮೂರುತಿ ನೀನಮ್ಮ. ಎಷ್ಟು ರೀತಿಯಲ್ಲಿ ಕರೆಯುವರಮ್ಮ, ಎನಿತು ರೀತಿಯಲ್ಲಿ ಭಜಿಸುವರಮ್ಮ.
ಸ ಮ ಗ ಮ ಪ ನಿ ಪ ಮ ಗ ಸ ಮ ಗ ಮ ಪ ಸ ಮ ಗ ಮ ಪ ನಿ ಪ ಮ ಗ ಗ ಮ ಪ ನಿ ಸ.
ಸವದತ್ತಿಯಲಿ ತೋರಿದೆ ಮಹಿಮೆ, ಚಂದ್ರಗುತ್ತಿಯಲಿ ನಿನ್ನಯ ಹಿರಿಮೆ. ಸವದತ್ತಿಯಲಿ ತೋರಿದೆ ಮಹಿಮೆ, ಚಂದ್ರಗುತ್ತಿಯಲಿ ನಿನ್ನಯ ಹಿರಿಮೆ. ಹುಲಿಗೆಯ ಕ್ಷೇತ್ರದ ನೀ ಹುಲಿಗೆಮ್ಮ, ನಿನಗೆ ಸಾಟಿಯು ಯಾರಮ್ಮ, ನಿನಗೆ ಸಾಟಿಯು ಯಾರಮ್ಮ.
करवीरसुमार्चितगात्रलते वरवीररसान्वितगानयुते परशुम्भ निशुम्भ विभेदकृते परिपालय मां जमदग्निरते।
ಭಗವತಿಯತಿ ಸತಿ ಉಧೋ ಉಧೋ, ಗುಡ್ಡದ ಮಾತಂಗಿ ಉಧೋ ಉಧೋ, ಕೆಂಜಡೆ ದೇವಿ ಉಧೋ ಉಧೋ, ಕರಿಯಲ್ಲ ನಿನ್ ಪಾದ ಉಧೋ.
ಎಷ್ಟು ರೀತಿಯಲ್ಲಿ ಕರೆಯುವರಮ್ಮ, ಎನಿತು ರೀತಿಯಲ್ಲಿ ಭಜಿಸುವರಮ್ಮ. ಎಷ್ಟು ರೀತಿಯಲ್ಲಿ ಕರೆಯುವರಮ್ಮ, ಎನಿತು ರೀತಿಯಲ್ಲಿ ಭಜಿಸುವರಮ್ಮ.
ಸಮಗಮ ಪನಿ ಪಮಗ ಸಮಗಮ ಪ ಸಮಗಮ ಪನಿ ಪಮಗ ಗಮ ಪನಿ ಸಾ.
ಓಂ ಶ್ರೀ ಗುರುಭ್ಯೋ ನಮಃ. ಹರಿಃ ಓಂ. ಹರಃ ಓಂ. ಶ್ರೀ ಮಹಾಗಣಾಧಿಪತಿ ನಮಃ. ಮಹಾಸರಸ್ವತ್ಯಾಯ ನಮಃ. ಓಂ ಶ್ರೀ ಮಾತ್ರೇ ನಮಃ. ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕಿ ಮಹಾಲಕ್ಷ್ಮಿ ಮಹಾಸರಸ್ವತಿ ಮಹಾಪಾರ್ವತಿ ರೂಪೇಣ ಜಗದಂಬಾ ಜಗದೀಶ್ವರಿ ಜಗದ್ರಕ್ಷಕಿ ಲೋಕಮಾತಾಂಬಿಕೆ ಸವದತ್ತಿ ರೇಣುಕಾ ಯಲ್ಲಮ್ಮ ತಾಯಿ ಪರಿಪೂರ್ಣ ಮಹಾಸಂಕಲ್ಪ ಸಮೇತ. ಇದು ಕುಂಬಳಹಳ್ಳಿ ಗ್ರಾಮ, ಹೊಸಕೋಟೆ ತಾಲೂಕು, ಕಸ್ಬಾ ಹೋಬಳಿ, ಕುಂಬಳಹಳ್ಳಿ ಗ್ರಾಮ. ಈ ಗ್ರಾಮದಲ್ಲಿ ಈ ತಾಯಿ 34 ವರ್ಷ ಆಯಿತು ಪ್ರತಿಷ್ಠಾಪನೆ ಆಗಿ. ಅಂದಿನಿಂದ ಬಸವೇಶ್ವರ ಜಯಂತಿಗೆ ಚಂಡಿ ಹೋಮ, ಗಣಪತಿ ಹೋಮ, ಎಲ್ಲ ಹೋಮಗಳು ಈ ದೇವಾಲಯದಲ್ಲಿ ನಮ್ಮ ಆಗಮಿಕರಾದ ಸುದರ್ಶನಾಚಾರಿಗಳು ತಮಿಳುನಾಡು ಅವರು ಈ ದೇವಾಲಯದ ಅರ್ಚಕರಾಗಿ ಹೋಮ ಯಜ್ಞ ಎಲ್ಲ ಅವರ ಸಮ್ಮುಖದಲ್ಲಿ ನಡೀತಾ ಇದೆ. ಮತ್ತು ಯತೀಂದ್ರರು, ಅವರ ಸ್ನೇಹಿತರಾದ ಸ್ವಾಮಿಗಳು ಯತೀಂದ್ರರು ಮತ್ತು ಸುರೇಶ್ ಸ್ವಾಮಿಗಳು ಸಮ್ಮುಖದಲ್ಲಿ ಈ ಯಜ್ಞ ಹೋಮಗಳೆಲ್ಲ ನಡೀತಾ ಇದೆ. ಈಗ ಇಂದಿನ ದಿವಸ ಗುರುಪೌರ್ಣಮಿ ಯಾಗಿದ್ದು, ನಮ್ಮ ಗುರುಗಳಾದ ವೇದಬ್ರಹ್ಮ ಸುಬ್ಬರಾಯಾಚಾರ್ಯ ಸ್ವಾಮಿಗಳು ಅನಿಯೂರು, ದೊಡ್ಡಬಳ್ಳಾಪುರ ತಾಲೂಕು ಅನಿಯೂರು ಅವರ ಅಮೃತ ಹಸ್ತದಿಂದ ಈ ದೇವಿ ಪ್ರತಿಷ್ಠಾಪನೆ ಆಗಿದ್ದು 34 ವರ್ಷ ಆಯಿತು. ಅವರು ದೈವಾಧೀನಾದರಿಂದ ಅಂದಿನಿಂದ 13 ವರ್ಷದ ಇವತ್ತು ಇಂದಿಗೆ 13ನೇ ವರ್ಷದ ಗುರುಪೌರ್ಣಮಿ ಅವರ ಹೆಸರಿನಲ್ಲಿ ಆರಾಧನೆ, ಭಜನೆ, ಹೋಮ ಎಲ್ಲ ನಡೀತಾ ಇದೆ. ಗುರುಗಳ ಆಶೀರ್ವಾದದೊಂದಿಗೆ ಈ ಕಾರ್ಯಗಳು ಆ ಗುರುಗಳ ಅಮೃತತ್ವದಿಂದ ದೇವಿ ಪ್ರತಿಷ್ಠಾಪನೆಯಾಗಿದ್ದು, ದೇವಿಯು ಭಕ್ತರ ಇಷ್ಟಾರ್ಥನೆಗಳನ್ನು ನೆರವೇರಿಸುತ್ತಾ ಈ ಗ್ರಾಮದಲ್ಲಿ ನೆಲೆಸಿದ್ದಾಳೆ. ಯಾವುದೇ ಕಾಯಿಲೆ, ಕಷ್ಟ, ಪೀಡೆ, ಪಿಚಾಚಿ, ಮಾಟ, ಮಂತ್ರ, ಯಾವುದೇ ಭವರೋಗಗಳು ಯಾವುದೇ ಇದ್ದರೂ ಆ ತಾಯಿ ಆಶೀರ್ವಾದದಿಂದ, ಆ ಅನುಗ್ರಹದಿಂದ ಎಲ್ಲ ಪರಿಹಾರ ಆಗ್ತದೆ. ಎಲ್ಲರೂ ಬಂದು ದೇವಿಯ ಸೇವೆ ಮಾಡಬೇಕಾಗಿ ನಿಮ್ಮೆಲ್ಲರಲ್ಲಿ ನಾನು ಕೋರಿಕೊಳ್ಳುತ್ತಿದ್ದೇನೆ.
ಇಲ್ಲಿ ಜಗನ್ಮಾತೆಯವರು ನೆಲೆಸಿದ್ದು ಬಂದಂಥ ಎಲ್ಲ ಭಕ್ತರ ಕಷ್ಟಗಳನ್ನು ದೂರವನ್ನು ಮಾಡಿ ಸಕಲ ಭಕ್ತರ ಇಷ್ಟಾರ್ಥಗಳನ್ನು ಶೀಘ್ರವಾಗಿ ನೆರವೇರಿಸುತ್ತಿದ್ದಾರೆ. ಇಂಥ ದಿವ್ಯ ಸನ್ನಿಧಾನದಲ್ಲಿ ಗುರು ಪೌರ್ಣಮಿಯ ಪ್ರಯುಕ್ತವಾಗಿ 13ನೇ ವರ್ಷದ ವಾರ್ಷಿಕೋತ್ಸವವಾಗಿ ಜಗನ್ಮಾತೆಯ ದಿವ್ಯ ಸನ್ನಿಧಾನದಲ್ಲಿ ವ್ಯಾಸಾಯ ವಿಷ್ಣು ರೂಪಾಯ ಅಂದರೆ ವ್ಯಾಸ ಪೌರ್ಣಮಿ ಅಂತ ಈ ಶುಭ ದಿನ, ಅಂದರೆ ವ್ಯಾಸ ಮಹರ್ಷಿಗಳು ಅವತಾರ ಮಾಡಿದಂಥ ಈ ಶುಭ ದಿವಸ ಇಡೀ ಜಗತ್ತಿಗೆ ವೇದವನ್ನ ಸಾಧಾರಣವಾದಂಥ ರೂಪದಲ್ಲಿ ತಂದು, ವೇದ ಅಂದರೆ ಜ್ಞಾನ, ಇಡೀ ಜಗತ್ತು ಯಾವ ರೀತಿ ನಾವು ಜಗತ್ತನ್ನ ಸಂಸಾರವನ್ನ ಮಾಡಬೇಕು, ಜಗತ್ತಲ್ಲಿ ಯಾವ ರೀತಿ ಆರಾಧನೆಯನ್ನ ಪೂಜೆಯನ್ನ ಮಾಡಬೇಕು, ಭಗವಂತನನ್ನ ಯಾವ ರೀತಿ ಅರ್ಚನೆಯನ್ನ ಮಾಡಬೇಕು ಅಂತ ಪ್ರತಿಯೊಂದು ಹೇಳುವುದೇ ವೇದ. ಈ ವೇದವನ್ನ ತಂದುಕೊಟ್ಟು ಇಡೀ ಜಗತ್ತನ್ನ ಉದ್ಧಾರವನ್ನ ಮಾಡಿದಂತ ಇಂದು ಆ ಗುರು ಪೌರ್ಣಮಿಯ ದಿನ. ಕೃಷ್ಣ ಕೃಷ್ಣ ಒಂದೇ ಜಗದ್ಗುರು ಎಂತ ಜಗತ್ತಿಗೆ ಸಾರಿದಂತ ಆ ಮಹಾ ವ್ಯಾಸ ಮಹರ್ಷಿಗಳ ಈ ಶುಭ ದಿವಸದಂದು ಗುರು ಪೌರ್ಣಮಿ ಅಂತ ಈ ನಮ್ಮ ಎಲ್ಲ ಆರಾಧ್ಯ ಗುರುಗಳನ್ನ ಸ್ಮರಣೆಯನ್ನ ಮಾಡಿ ಈ ಜಗತ್ತಿಗೆ ಗುರು ಅಂತಂದ್ರೆ ಪ್ರತಿಯೊಬ್ಬ ಮನುಷ್ಯನ ಅಂಧಕಾರ ಅಂದ್ರೆ ಅಜ್ಞಾನದಿಂದ ಜ್ಞಾನದ ಕಡೆಗೆ, ಕತ್ತಲಿನಿಂದ ಬೆಳಕಿನ ಕಡೆಗೆ, ಅದೇ ರೀತಿಯಾಗಿ ನಮ್ಮ ಜೀವನವನ್ನ ಒಂದು ಉನ್ನತ ಸ್ಥಾನಕ್ಕೆ ಕರ್ಕೊಂಡು ಹೋಗುವಂತ ಗುರುಗಳನ್ನ ಸ್ಮರಣೆ ಮಾಡುವಂತ ಪವಿತ್ರವಾದಂಥ ದಿವಸದಲ್ಲಿ
ಈ ಮುದುಕಿನ ಇಷ್ಟೇ ಇನ್ನು ಆಯಸ್ಸು, ಇನ್ನು ಮುಗ್ದೋಯಿತು ಅಂತ ಕಳಿಸಿದ್ರು. ಇವತ್ತು ಅಮ್ಮನಿಗೆ, ಅಮ್ಮ ಈ ಅಮ್ಮನಿಗೆ ಪುನರ್ಜನ್ಮ ಕೊಟ್ಟು ಇಷ್ಟು ವಯಸ್ಸಾದರೂ 85 ವರ್ಷ ಈ ಮುದುಕಿ ಇವತ್ತು ಬದುಕಿ ಚೆನ್ನಾಗಿದ್ದಾಳೆ ಅಮ್ಮನ ಆಶೀರ್ವಾದದಿಂದ, ನಮ್ಮ ಗುರುಗಳ ಅಮೃತ ಹಸ್ತದಿಂದ.